ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ 10ನೇ ತರಗತಿಯ ವಿಜ್ಞಾನ ವಿಷಯ 2023-24 ರಸಾಯನ ವಿಜ್ಞಾನದಲ್ಲಿ ಅಂದರೆ ಕೆಮಿಸ್ಟ್ರಿ ಪಾರ್ಟಿಂದ ಬರುವಂತಹ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಆನ್ಸರ್ಸ್ ಮತ್ತು ಸ್ಕೋರಿಂಗ್ ಪ್ಯಾಕೇಜ್ ಅಂತಲೂ ಸಹ ನೀವು ಹೇಳ್ಬೋದು. ಸೊ 2019ರಿಂದ 2023ರವರೆಗೆ ಕೇಳಿರುವಂತಹ ಪ್ರತಿಯೊಂದು ಪ್ರಶ್ನೆಗಳನ್ನು ಅವುಗಳ ಉತ್ತರದೊಂದಿಗೆ ಈ ವಿಡಿಯೋದಲ್ಲಿ ವಿಶ್ಲೇಷಿಸ್ತಾ ಇದ್ದೀನಿ ಮಕ್ಕಳ. ಸೊ ಈ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ, ಯಾಕೆಂದರೆ ಯಾವ ರೀತಿ ಪ್ರಶ್ನೆಗಳೆಲ್ಲ ಕೇಳಿದರೆ ಒಂದೇ ವಿಡಿಯೋ ನೋಡೋದ್ರಿಂದ ನಿಮಗೆ ಕಂಪ್ಲೀಟಾಗಿ ಗೊತ್ತಾಗುತ್ತೆ. ಸೊ ಹಾಗಾಗಿ ಇದು ನಿಮ್ಮ ನಾಳೆ ಬರೆಯುವ ಎಕ್ಸಾಮ್ಗೆ ಬಹಳ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಪೂರ್ತಿಯಾಗಿ ವಿಡಿಯೋನ ನೋಡಿ ಅದರ ಸಂಪೂರ್ಣ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಒಟ್ಟಾರೆ ಈ 5 ಪಾಠಗಳು ನಿಮ್ಮ ರಸಾಯನ ವಿಜ್ಞಾನದಲ್ಲಿ ಬರುವಂತಹ ಪಾಠಗಳಾಗಿವೆ. ಸೊ ಇದರಲ್ಲಿ ಬರುವಂತಹ ಇಂಪಾರ್ಟೆಂಟ್ ಕ್ವಶನ್ ಆನ್ಸರ್ಸು ಮತ್ತು ಯಾವೆಲ್ಲ ಕ್ವಶನ್ಸ್ ನಿಮಗೆ ಕೇಳಿದ್ದರೋ ಅವೆಲ್ಲವನ್ನ ಈ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. ಸೊ ಮೊದಲನೇದಾಗಿ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು. ಸೊ ಇದರಲ್ಲಿ ನಿಮಗೆ ಈ 2019ರಿಂದ ಕೇಳಿರುವಂತಹ ಪ್ರಶ್ನೆಗಳು. ಸೊ MCQನಲ್ಲೂ ಸಹ ಕೇಳಿದರೆ Fe plus CuSO4 copper sulphate gives to ferrous sulphate plus copper. So ಇದು ಯಾವ ರೀತಿಯ ರಾಸಾಯನಿಕ ಕ್ರಿಯೆಯ ವಿಧ? ಸೊ ಆಬ್ವಿಯಸ್ಲಿ ಇದು ಒಂದು ಸ್ಥಾನಪಲ್ಲಟ, ಯಾಕೆಂದರೆ ಇಲ್ಲಿ ಸಲ್ಫೈಟ್ ಏನಾಗ್ತಾ ಇದೆ, Fe ಜೊತೆ ಐರನ್ ಜೊತೆ ಕಂಬೈನ್ ಆಗ್ತಾದೆ. ಹಾಗಾಗಿ ಏನಾಗ್ತಾ ಇದೆ, ಅದು ಸ್ಥಾನಪಲ್ಲಟ ಕ್ರಿಯೆ. ಆಪ್ಷನ್ ಡಿ ಸರಿಯಾಗಿರುವಂತಹದ್ದು. ನೆಕ್ಸ್ಟ್, ನೀರಿನ ವಿದ್ಯುತ್ ವಿಭಜನೆ ಕ್ರಿಯೆಯಲ್ಲಿ ಕ್ಯಾಥೋಡ್ನಲ್ಲಿ ಬಿಡುಗಡೆಯಾಗುವ ಅನಿಲ. ಸೊ ಕ್ಯಾಥೋಡ್ನಲ್ಲಿ ಬಿಡುಗಡೆಯಾಗುವ ಅನಿಲ ಹೈಡ್ರೋಜನ್ ಅನಿಲ ಆಗಿರ್ತದೆ. ಹಾಗಾಗಿ ಆಪ್ಷನ್ ಬಿ ಸರಿಯಾದಂತಹ ಉತ್ತರ. ತಾಮ್ರದ ಸಲ್ಫೇಟ್ ದ್ರಾವಣದಿಂದ ತಾಮ್ರವನ್ನು ಸ್ಥಾನಪಲ್ಲಟಗೊಳಿಸುವ ಲೋಹ ಯಾವುದು ಅಂತ ಕೇಳಿದರೆ, ಸೊ ತಾಮ್ರದ ಸಲ್ಫೇಟ್ನಿಂದ ಅದನ್ನು ಸ್ಥಾನಪಲ್ಲಟಗೊಳಿಸುವಂಥದ್ದು ಯಾವಾಗಲೂ ಕಬ್ಬಿಣನೇ ಆಗಿರ್ತದೆ, ಅದು ಹೆಚ್ಚು ಕ್ರಿಯಾಶಾಲಿ. ಹಾಗಾಗಿ ಆಪ್ಷನ್ ಸಿ ಕಬ್ಬಿಣ. ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ಪರಸ್ಪರ ವರ್ತಿಸಿ ಅಯಾನುಗಳನ್ನು ವಿನಿಮಯ ಮಾಡಿಕೊಳ್ಳುವ ಒಂದು ಪ್ರಕ್ಷೇಪವನ್ನು ಉಂಟು ಮಾಡ್ತದೆ. ಸೊ ಇದರಲ್ಲಿ ಯಾವುದಪ್ಪ ಅಂತೇಳಿದ್ರೆ ಅದು barium chloride plus Na2SO4, ಇವೆರಡು ಪ್ರಕ್ಷೇಪಣ ಉಂಟು ಮಾಡೋದು. ಇದು ಲಾಸ್ಟ್ ಇಯರ್ ಮಾರ್ಚಲ್ಲಿ ಕೇಳಿದರು. ನೆಕ್ಸ್ಟ್, ಚಿಪ್ಸ್ ತಯಾರಕರು ಚಿಪ್ಸ್ ಪೊಟ್ಟಣಗಳಲ್ಲಿ ನೈಟ್ರೋಜನ್ ಅಂತಹ ಅನಿಲವನ್ನು ಹಾಯಿಸಲು ಕಾರಣ ಏನಪ್ಪ ಅಂದರೆ ಅದು ಉತ್ಕರ್ಷಣೆಗೊಳ್ಳುವುದನ್ನು ತಡೆಗಟ್ಟಲು. ಸೊ ಇದನ್ನು ಪೂರಕ ಪರೀಕ್ಷೆಯಲ್ಲಿ ಕೇಳಿದರು ಜೂನಲ್ಲಿ. ಸೊ ಹಾಗಾಗಿ ಈ ರೀತಿ ಪ್ರಶ್ನೆಗಳು ಈ ಪಾಠದಿಂದ ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ಕೇಳ್ತಾರೆ. ನೆಕ್ಸ್ಟ್, ಒಂದು ಅಂಕಕ್ಕೆ ಯಾವೆಲ್ಲ ಪ್ರಶ್ನೆ ಕೇಳ್ಬೋದು ಅಂದರೆ ಈ ಕ್ರಿಯೆಯಲ್ಲಿ ಉತ್ಕರ್ಷಿಸಲ್ಪಟ್ಟ ಮತ್ತು ಅಪಕರ್ಷಿಸಲ್ಪಟ್ಟ, ವೆರಿ ಇಂಪಾರ್ಟೆಂಟ್, ತುಂಬ ಬಾರಿ ಈ ಪ್ರಶ್ನೆ ಕೇಳ್ತಾರೆ. So copper oxide plus H2 gives to copper plus water. So ಇದರಲ್ಲಿ ಉತ್ಕರ್ಷಿಸಲ್ಪಡುವಂತಹದ್ದು ಹೈಡ್ರೋಜನ್, ಅಪಕರ್ಷಿಸಲ್ಪಡುವಂಥದ್ದು ಕಾಪರ್ ಆಕ್ಸೈಡ್. ಯಾಕೆಂದರೆ ಅದು ಒಂದು ಹೈಡ್ರೋಜನನ್ನು ಕಳ್ಕೊತಾ ಇದೆ, ಇದು ಒಂದು ಹೈಡ್ರೋಜನನ್ನು ಪಡ್ಕೋತಾ ಇದೆ. ನೆಕ್ಸ್ಟ್, ಚಿಪ್ಸ್ ತಯಾರಕರು ಚಿಪ್ಸ್ ಪೊಟ್ಟಣದೊಳಗೆ ನೈಟ್ರೋಜನ್ ಅನಿಲವನ್ನು ತುಂಬಿಸ್ತಾರೆ. ಯಾಕೆ ಅಂದರೆ ಅದು ಉತ್ಕರ್ಷಣೆಗೊಳ್ಳುವುದನ್ನು ತಡೆಗಟ್ಟಲು ಅಥವಾ ಕಮಟುವಿಕೆಯನ್ನು ತಡೆಗಟ್ಟಲು. ಎರಡು ಬಾರಿ ಪ್ರಶ್ನೆ ಕೇಳಿದ್ದಾರೆ. ಈ ಕ್ರಿಯೆಯಲ್ಲಿ ಉತ್ಕರ್ಷಿಸಲ್ಪಟ್ಟ ಮತ್ತು ಅಪಕರ್ಷಿಸಲ್ಪಟ್ಟ ಪ್ರತಿವರ್ತಕ ನೋಡಿ, ಇಲ್ಲಿ ರಿಯಾಕ್ಷನ್ಸ್ ಚೇಂಜ್ ಆಗಿದೆ ಅಷ್ಟೇ, ಬಟ್ ಈ ಕಾನ್ಸೆಪ್ಟು ತುಂಬಾ ಇಂಪಾರ್ಟೆಂಟು. ಉತ್ಕರ್ಷಣೆ ಮತ್ತು ಅಪಕರ್ಷಣೆ ಮೇಲೆ ಕೇಳೇ ಕೇಳ್ತಾರೆ. ಹಾಗಾಗಿ ಅಭ್ಯಾಸವನ್ನು ಮಾಡಲೇಬೇಕು ಮಕ್ಕಳ ನೀವು.
ನೆಕ್ಸ್ಟ್, ಕ್ಯಾಲ್ಸಿಯಂ ಆಕ್ಸೈಡ್ ನೀರಿನೊಂದಿಗೆ ವರ್ತಿಸಿದಾಗ ಉತ್ಪತ್ತಿಯಾಗುವ ಉತ್ಪನ್ನವನ್ನು ಹೆಸರಿಸಿ. ಆಬ್ವಿಯಸ್ಲಿ ಅದು ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಆಗುತ್ತೆ, CaOH twice. 2 ಅಂಕಕ್ಕೆ ಯಾವೆಲ್ಲ ರೀತಿಯ ಪ್ರಶ್ನೆ ಕೇಳ್ತಾರೆ ಅಂತ ಹೇಳಿದ್ರೆ, ಸೀಸದ ನೈಟ್ರೇಟನ್ನು ಕಾಯಿಸಿದಾಗ ಬಿಡುಗಡೆಯಾಗುವ ಕಂದು ಬಣ್ಣದ ಧೂಮವನ್ನು ಹೆಸರಿಸಿ ಅದರ ಸರಿದೂಗಿಸುವ ಸಮೀಕರಣ ಬರೀಲಿಕ್ಕೆ ಕೇಳಿದ್ದಾರೆ. ಸೊ ಅಲ್ಲಿ ಕಂದು ಬಣ್ಣದ ಧೂಮ ಯಾವುದಂದ್ರೆ ನೈಟ್ರೋಜನ್ ಡೈಆಕ್ಸೈಡ್. ಸೊ ಇದು ರಾಸಾಯನಿಕ ಸಮೀಕರಣ ಆಗಿರ್ತದೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಚಿತ್ರವನ್ನು ತುಂಬ ಬಾರಿ ಕೇಳಿದ್ದಾರೆ, 3 ಬಾರಿ ಈ ಚಿತ್ರವನ್ನು ಕೇಳಿದ್ದಾರೆ ಮಕ್ಕಳ, ನೀರಿನ ವಿದ್ಯುತ್ ವಿಭಜನೆಯ ಚಿತ್ರವನ್ನು. ಸೊ ಚಿತ್ರ ಬರೆದು ಭಾಗಗಳನ್ನು ಕಲ್ತ್ಕೊಳ್ಳಿ. ತದನಂತರ ಕ್ಯಾಲ್ಸಿಯಂ ಕಾರ್ಬೋನೇಟನ್ನು ಕಾಯಿಸಿದಾಗ ಕ್ಯಾಲ್ಸಿಯಂ ಆಕ್ಸೈಡ್ ಮತ್ತು ಕ್ಯಾಲ್ಸಿಯಂ ಡೈಆಕ್ಸೈಡ್ ಉಂಟಾಗ್ತದೆ. ಈ ಕ್ರಿಯೆಯನ್ನು ಸರಿದೂಗಿಸಿ ರಾಸಾಯನಿಕ ಸಮೀಕರಣ ಬರೆದು ವಿಧ ಕೇಳಿದ್ದಾರೆ. ಸೊ ಇದು ಲಾಸ್ಟ್ ಇಯರ್ ಕೇಳಿದ್ರು, ಇವನ್ ನಾನು ನಿಮಗೆ ಕ್ವಶನ್ ಪೇಪರನ್ನು ಸಹ ಅದನ್ನು ಮಾಡಿದ್ದೀನಿ. ಸೊ ಇದು ಅಂತರುಷ್ಣಕ ಕ್ರಿಯೆ ಆಗಿರ್ತದೆ. ಸೊ ಇದು ಸಮೀಕರಣ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ಏನು ಕೇಳಿದ್ದಾರೆ ಈ ಪಾಠದಲ್ಲಿ ಅಂದರೆ, ಒಂದು ಪ್ರಣಾಳದಲ್ಲಿ 5 ml sodium sulphate ದ್ರಾವಣಕ್ಕೆ ಅಷ್ಟೇ ಪ್ರಮಾಣದ ಬೇರಿಯಂ ಕ್ಲೋರೈಡ್ ಸೇರಿಸಿದಾಗ ಉತ್ಪತ್ತಿಯಾದ ಜಲವಿಲೀನಗೊಳ್ಳದ ಬಿಳಿಯ ಪ್ರಕ್ಷೇಪ ಯಾವುದು? ಬಿಳಿಯ ಪ್ರಕ್ಷೇಪ ಉಂಟಾಗಲು ಕಾರಣವಾದ ಅಯಾನುಗಳನ್ನು ತಿಳಿಸಿ ಮತ್ತು ಜರುಗಿದ ರಾಸಾಯನಿಕ ವಿಧ. ಸೊ ಇಲ್ಲಿ ಬಿಳಿಯ ಪ್ರಕ್ಷೇಪ ಬೇರಿಯಂ ಸಲ್ಫೈಟ್, ಮತ್ತು ಇಲ್ಲಿ ಅಯಾನುಗಳು ಕೇಳಿದರೆ ಅದು sulphate ion and barium ion. Next ಅಲ್ಲಿ ಜರುಗುವ ಕ್ರಿಯೆ ದ್ವಿಸ್ಥಾನ ಪಲ್ಲಟ ಕ್ರಿಯೆ ಅಥವಾ ಪ್ರಕ್ಷೇಪಣ ಕ್ರಿಯೆ ಅಂತ ಬರೆದ್ರೂ ಅಂಕ ಸಿಗುತ್ತೆ. ನೆಕ್ಸ್ಟ್ 3 ಅಂಕಕ್ಕೆ ಯಾವೆಲ್ಲ ರೀತಿಯ ಪ್ರಶ್ನೆ ಈ ಪಾಠದಲ್ಲಿ ಬರುತ್ತೆ ಅಂದರೆ, ಅಲ್ಯೂಮಿನಿಯಂ ಸಲ್ಫೈಟ್ನೊಂದಿಗೆ ಬೇರಿಯಂ ಕ್ಲೋರೈಡ್ನ ವರ್ತನೆಯು ಯಾವ ವಿಧದ ರಾಸಾಯನಿಕ ಕ್ರಿಯೆಗೆ ಉದಾಹರಣೆಯಾಗಿದೆ, ಏಕೆ? ರಾಸಾಯನಿಕ ಕ್ರಿಯೆಗೆ ಸರಿದೂಗಿಸಿ ರಾಸಾಯನಿಕ ಸಮೀಕರಣ ಬರೀಲಿಕ್ಕೆ ಕೇಳಿದ್ದಾರೆ. ನೋಡಿ, ಈ ರೀತಿ ನೀವು ಅದನ್ನು ಬರೆದು ಉದಾಹರಣೆಯೊಂದಿಗೆ ಬರೆದು ನೀವು ರಾಸಾಯನಿಕ ಸಮೀಕರಣವನ್ನು ಸರಿದೂಗಿಸಿ ಬರೀಬೇಕು. ಸರಿದೂಗಿಸಿ ಬರೀದೇ ಇದ್ದರೆ ಅಂಕ ಕಳ್ಕೊಳ್ತೀರಾ ಮಕ್ಕಳ. ನೆಕ್ಸ್ಟ್, ಕೆಳಗಿನ ಸರಿದೂಗಿಸಿದ ರಾಸಾಯನಿಕ ಕ್ರಿಯೆ ಸಮೀಕರಣಗಳನ್ನು ಬರೆಯಿರಿ. ಈ ರಾಸಾಯನಿಕ ಕ್ರಿಯೆಗಳು ನಡೆಯುವುದನ್ನು ವೀಕ್ಷಣೆಯಿಂದ ಹೇಗೆ ಖಚಿತಪಡಿಸ್ಕೊಳ್ತೀರಾ? ಸೀಸದ ನೈಟ್ರೇಟನ್ನು ಕಾಯಿಸಿದಾಗ ಅಂತ ಹೇಳಿದ್ರೆ PbNO3 twice gives to PbO, ಸೀಸದ oxide ಆಗುತ್ತೆ, ನೈಟ್ರೋಜನ್ ಆಕ್ಸೈಡ್ ಮತ್ತು ಆಕ್ಸೈಡು ಉತ್ಪಾದನೆ ಆಗುತ್ತೆ. ಇದು ರಾಸಾಯನಿಕ ಕ್ರಿಯೆ. ಬೇರಿಯಂ ಕ್ಲೋರೈಡ್ನೊಂದಿಗೆ ಸಲ್ಫೈಡ್ನ ಸೋಡಿಯಂ ಸಲ್ಫೈಡ್ ವರ್ತಿಸಿದಾಗ ಏನಾಗುತ್ತೆ? ಸೊ ಈ ರೀತಿ ಆಗುತ್ತೆ. ಮತ್ತು ಅಲ್ಲಿ ಬಿಳಿಯ ಬಣ್ಣದ ಪ್ರಕ್ಷೇಪ ಉಂಟಾಗ್ತದೆ, ಹಾಗಾಗಿ ಅದು ಐಡೆಂಟಿಫೈ ಮಾಡ್ತೀವಿ. ಅದರಲ್ಲಿ ಕಂದು ಬಣ್ಣದ ಪ್ರಕ್ಷೇಪ ಉಂಟಾಗ್ತದೆ, ಹಾಗಾಗಿ ನಾವು ಅದನ್ನು ಐಡೆಂಟಿಫೈ ಮಾಡ್ತೀವಿ. ನೆಕ್ಸ್ಟು ರಾಸಾಯನಿಕ ಕ್ರಿಯೆ ಬರೆದು ಸರಿದೂಗಿಸಿ ಸಮೀಕರಣ ಬರೀಲಿಕ್ಕೆ ಕೇಳಿದ್ದಾರೆ. ನೋಡಿ, ಈ ರೀತಿ ಇದನ್ನು 2002ರಲ್ಲಿ 2022ರಲ್ಲಿ ಕೇಳಿದರು, 3 ಅಂಕಕ್ಕೆ ಕೇಳಿದರು. ಹಾಗಾಗಿ ಈ ಪಾಠದಿಂದ ರಾಸಾಯನಿಕ ಸಮೀಕರಣ ವೆರಿ ಇಂಪಾರ್ಟೆಂಟ್, ನೀವು ಅಭ್ಯಾಸ ಮಾಡಲೇಬೇಕು. ತದನಂತರ ಕಬ್ಬಿಣದ ಮೊಳೆಯನ್ನು ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಮುಳುಗಿಸಿದಾಗ ಜರುಗುವ ರಾಸಾಯನಿಕ ವಿಧವ ಕೇಳಿದರೆ ಯಾವುದಪ್ಪ ಅಂದರೆ ಅದು ರಾಸಾಯನಿಕ ಸ್ಥಾನಪಲ್ಲಟ. ಯಾಕೆ ಅಂದರೆ ಹೆಚ್ಚು ಕ್ರಿಯಾಪಟುವಾಗಿರುವ ಕಬ್ಬಿಣ ತಾಮ್ರದ ಸಲ್ಫೇಟ್ ದ್ರಾವಣದಿಂದ ತಾಮ್ರವನ್ನು ಸ್ಥಾನಪಲ್ಲಟಗೊಳಿಸ್ತದೆ. ಸೊ ಇದು ಸರಿಯಾದಂತಹ ಈಕ್ವೇಶನ್. ಸೊ ಇದಿಷ್ಟು ನಿಮಗೆ 3 ಅಂಕಕ್ಕೆ ಕೇಳಿದರೆ ಇಲ್ಲಿಯ ತನಕ 4 ಮತ್ತು 5 ಅಂಕಕ್ಕೆ ಈ ಪಾಠದಿಂದ ಕೇಳಿಲ್ಲ. ಹಾಗಾಗಿ ಹೆಚ್ಚು ಈ ರೀತಿ ನೀವು ಪ್ರಶ್ನೆಗಳನ್ನು ಅಭ್ಯಾಸವನ್ನು ಮಾಡಿಕೊಂಡ್ರೆ ಈ ಪಾಠದಿಂದ ಅಂಕಗಳು ಸಿಗ್ತವೆ. ನೆಕ್ಸ್ಟು ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು. ಸೊ ಈ ಪಾಠದಲ್ಲಿ ನಿಮಗೆ MCQ ಪ್ರಶ್ನೆಗಳನ್ನ ಕೇಳಿದ್ದಾರೆ 2020ರಿಂದ. ದ್ರಾವಣದ pH ಮೌಲ್ಯ ಹೆಚ್ಚಾದಂತೆ ಏನಾಗುತ್ತೆ? pH ಮೌಲ್ಯ ಹೆಚ್ಚಾಯಿತು ಅಂತ ಹೇಳಿದ್ರೆ ಅದರಲ್ಲಿ OH ಅಯಾನುಗಳ ಸಂಖ್ಯೆ ಹೆಚ್ಚಾಗ್ತದೆ. ಆಬ್ವಿಯಸ್ಲಿ ಅದು ಅರ್ಥ ಮಾಡ್ಕೋಬೇಕು. pH ಜಾಸ್ತಿ ಆಗ್ತಾ ಇದೆ ಅಂದರೆ OH ಜಾಸ್ತಿ ಆಗ್ತಾ ಇದೆ, pH ಕಡಿಮೆ ಆಗ್ತಾ ಇದೆ ಅಂದರೆ H+ ಅಯಾನ್ಸ ಜಾಸ್ತಿ ಆಗ್ತಾ ಇದೆ. ನೆಕ್ಸ್ಟ್ ತಟಸ್ಥೀಕರಣ ಕ್ರಿಯೆಯನ್ನು ಪ್ರತಿನಿಧಿಸುವ ಕ್ರಿಯೆ ಯಾವುದು? ಇದರಲ್ಲಿ ತಟಸ್ಥೀಕರಣ ಅಂತ ಹೇಳಿದ್ರೆ ಯಾವುದಪ್ಪ ಅಂದರೆ sodium hydroxide plus sulphuric acid gives to sodium sulphide plus water. So ಇದು ತಟಸ್ಥೀಕರಣ ಕ್ರಿಯೆಯನ್ನು ಸೂಚಿಸುವಂತಹದ್ದು. ನೆಕ್ಸ್ಟು ಆಮ್ಲ ಪ್ರತ್ಯಾಮ್ಲಗಳ ಎರಡರ ಜೊತೆ ವರ್ತಿಸಿದಾಗ ಲವಣ ನೀರು ಉತ್ಪತ್ತಿ ಮಾಡುವಂಥದ್ದು ಅಲ್ಯೂಮಿನಿಯಂ ಆಕ್ಸೈಡ್. ಸೊ ಅದನ್ನ ಉಭಯವರ್ತಿ ಆಕ್ಸೈಡ್ಸ್ ಅಂತ ಹೇಳಿ ಕರಿತೀವಿ, ಅದು ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು ಸೋಡಿಯಂ ಕಾರ್ಬೋನೇಟ್ ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲದೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲ ಕಾರ್ಬನ್ ಡೈಆಕ್ಸೈಡ್. ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸುವ ವಸ್ತು ಜಠರದ ರಸ, ಕೊಟ್ಟಿರೋ ಆಪ್ಷನ್ಸಲ್ಲಿ. ನೆಕ್ಸ್ಟ್ ಒಂದು ದ್ರಾವಣ ಕೆಂಪು ಲಿಟ್ಮಸ್ಸನ್ನು ನೀಲಿ ಬಣ್ಣಕ್ಕೆ ಬದಲಾಯಿಸಿದರೆ pH ಏನಾಗಿರ್ತದೆ? ಅದು 10 ಆಗಿರುತ್ತೆ. ಯಾಕೆಂದರೆ ಕೆಂಪುಯಿಂದ ನೀಲಿಗೆ ಬರ್ತಾ ಇದೆ ಅಂದರೆ ಅದು ಪ್ರತ್ಯಾಮ್ಲೀಯ, ನೀಲಿಯಿಂದ ಕೆಂಪುಗೆ ಬರ್ತಾ ಇದೆ ಅಂದರೆ ಅದು ಆಮ್ಲೀಯ. ಹಾಗಾಗಿ ಅದು ಗೊತ್ತಿರಲಿ ನಿಮಗೆ. ನೆಕ್ಸ್ಟ್ ಯಾವ ಪ್ರಕಾರದ ಔಷಧಗಳನ್ನು ಅಜೀರ್ಣದ ಚಿಕಿತ್ಸೆಗೆ ಬಳಸ್ತೀವಿ ಅಂದರೆ ಅದು ಆಮ್ಲ ಶಾಮಕ, ಸೋಡಿಯಂ ಬೈಕಾರ್ಬೋನೇಟ್. ಸೊ ಅಂಥವುಗಳನ್ನು ನಾವು ಬಳಸುವಂಥದ್ದು. ಸೊ ಇದಿಷ್ಟು MCQನಲ್ಲಿ ಕೇಳಿದ್ದಾರೆ. ಒಂದು ಅಂಕಕ್ಕೆ ತುರಿಕೆ ಗಿಡದ ಎಲೆಗಳು ಚುಚ್ಚುವಂತಹ ಕೂದಲುಗಳಲ್ಲಿರುವ ಆಮ್ಲ ಮೆಥನೋಯಿಕ್ ಆಮ್ಲ. ತಟಸ್ಥೀಕರಣ ಕ್ರಿಯೆ ಎಂದರೇನು? ನೆಕ್ಸ್ಟ್ ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ತೇವಾಂಶ ನಿರೋಧಕ ಸಂಗ್ರಾಹಕಗಳಲ್ಲಿ ಸಂಗ್ರಹಿಸಿಡಬೇಕು, ಯಾಕೆ? ಇಲ್ಲಾಂದರೆ ಅದು ಗಾಳಿಗೆ ತೆರೆದಿಟ್ಟರೆ ಏನಾಗುತ್ತೆ? ಗಟ್ಟಿಯಾಗ್ಬಿಡುತ್ತೆ. ಹಾಗಾಗಿ ಅದನ್ನು ಆ ರೀತಿ ಇಡಬೇಕು. ಉಭಯಧರ್ಮಿ ಆಕ್ಸೈಡ್ಸ್ ಅಂದ್ರೇನು? ಎರಡೂ ಗುಣಗಳನ್ನು, ಆಮ್ಲೀಯ ಪ್ರತ್ಯಾಮ್ಲೀಯ ಎರಡೂ ಗುಣಗಳನ್ನು ಪ್ರದರ್ಶಿಸುವಂತಹ ಆಕ್ಸೈಡ್ಗಳಿಗೆ ಉಭಯವರ್ತಿ ಆಕ್ಸೈಡ್ಸ್ ಅಂತೀವಿ. ಮಾರ್ಜಕಗಳಲ್ಲಿ ಬಳಸಿ ನೀರಿನ ಗಡಸುತನವನ್ನು ಪರೀಕ್ಷಿಸಬಹುದೇ? ಕಾರಣ ಕೊಡಿ. ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ಸ್ವಭಾವಗಳಿಗೆ ಕಾರಣವಾದ ಅಯಾನುಗಳನ್ನು ತಿಳಿಸಿ. ಸೊ ಈ ರೀತಿ ಪ್ರಶ್ನೆಗಳು ನಿಮಗೆ ಒಂದು ಅಂಕಕ್ಕೆ ಇಷ್ಟು ಬಾರಿ ಕೇಳಿದ್ದಾರೆ. ನೆಕ್ಸ್ಟ್ 2 ಅಂಕಕ್ಕೆ ಯಾವೆಲ್ಲ ರೀತಿ ಪ್ರಶ್ನೆ ಕೇಳಿದ್ದಾರೆ ಅಂದರೆ ಕಾರಣ ಕೊಡಿ. ಆಮ್ಲವನ್ನು ಸಾರರಿಕ್ತಗೊಳಿಸುವ ಆಮ್ಲದ ನೀರಿಗೆ ಸೇರಿಸಬೇಕು, ಯಾಕೆ ಅಂತ ಹೇಳಿದರೆ ಉತ್ಪತ್ತಿಯಾಗುವ ಉಷ್ಣವು ಮಿಶ್ರಣ ಹೊರಸಿಡಿಯದಂತೆ ಮಾಡಬಹುದು ಮತ್ತು ಸುಟ್ಟ ಗಾಯಗಳು ಉಂಟಾಗಬಹುದು. ಅತಿಯಾದ ಬಿಸಿಯಾಗುವಿಕೆಯಿಂದ ಗಾಜಿನ ಸಂಗ್ರಾಹಕ ಒಡೆದು ಹೋಗ್ತದೆ. ಹಾಗಾಗಿ ಆಮ್ಲವನ್ನು ಸಾರರಿಕ್ತಗೊಳಿಸುವಾಗ ಆಮ್ಲವನ್ನು ನೀರಿಗೆ ನಿಧಾನವಾಗಿ ಸೇರಿಸ್ತಾ ಹೋಗಬೇಕು.
ನೆಕ್ಸ್ಟ್ ಈ ಚಿತ್ರವನ್ನು ಮಕ್ಕಳ ನಿಮಗೆ ಸತತವಾಗಿ 4 ವರ್ಷಗಳು 4 ಬಾರಿ ಕೇಳಿದ್ದಾರೆ ಈ ಪ್ರಶ್ನೆಯನ್ನು. ಸೊ ಹಾಗಾಗಿ ಈ ಚಿತ್ರವನ್ನು ಮತ್ತೆ ಭಾಗಗಳನ್ನು ಗಮನ ಕೊಟ್ಟು ಕಲ್ತ್ಕೊಳ್ಳಿ. ನೆಕ್ಸ್ಟ್ ಮೂರನೇ ಪ್ರಶ್ನೆ ಇನ್ನೊಂದೇನಪ್ಪ ಅಂದರೆ, ಒಂದು ಜಮೀನಿಗೆ ಕೃಷಿ ತಜ್ಞರು ನಿರ್ದಿಷ್ಟ ಪ್ರಮಾಣದ ಸುಣ್ಣವನ್ನು ಸೇರಿಸಲು ಸಲಹೆ ನೀಡ್ತಾರೆ. ಯಾಕೆ ಅಂತೇಳಿದ್ರೆ ಅಲ್ಲಿ pH ವ್ಯಾಪ್ತಿಯ ಅವರು pH ವ್ಯಾಪ್ತಿಯನ್ನು ಪರೀಕ್ಷಿಸ್ತಾರೆ. ಸೊ ಹಾಗಾಗಿ ಅವನ ಜಮೀನಿನ ಮಣ್ಣು ಆಮ್ಲೀಯವಾಗಿರುತ್ತದೆ. ಹಾಗಾಗಿ ಸುಣ್ಣವು ಪ್ರತ್ಯಾಮ್ಲೀಯ ಆಗಿರೋದ್ರಿಂದ ಮಣ್ಣಿಗೆ ಸುಣ್ಣವನ್ನು ಸೇರಿಸಲಿಕ್ಕೆ ಹೇಳ್ತಾರೆ, ಸೇರಿಸಿ ತಟಸ್ಥಗೊಳಿಸ್ತಾರೆ. ನೆಕ್ಸ್ಟು ABC ದ್ರಾವಣಗಳ pH ಮೌಲ್ಯ ಕೊಟ್ಟಿರ್ತಾರೆ. ಇದರಲ್ಲಿ ಹೆಚ್ಚು ಆಮ್ಲೀಯ ಹೊಂದಿರೋದು ಯಾವುದು ಅಂತ ಹೇಳಿದ್ರೆ ಆಬ್ವಿಯಸ್ಲಿ A ಆಗಿರುತ್ತೆ. ಯಾಕೆಂದರೆ ಅದ್ರ ವ್ಯಾಲ್ಯೂನೇ 5 ಆಗಿರೋದ್ರಿಂದ ಆ 7ರಿಂದ ಕೆಳಗಡೆ ಬರುವಂಥವೆಲ್ಲ ಯಾವುದು ಆಮ್ಲಗಳಾಗಿರ್ತವೆ. ಅದರಲ್ಲಿ ಹೆಚ್ಚು ಆಮ್ಲೀಯತೆ ಹೊಂದಿರುವಂಥದ್ದು ಎ ದ್ರಾವಣ 5 ಆಗಿರ್ತದೆ. ನೆಕ್ಸ್ಟ್ 3 ಅಂಕದ ಪ್ರಶ್ನೆ. ಈ ಚಿತ್ರವನ್ನು ಮಕ್ಕಳಲ್ಲಿ 1 2 3 4 5 ಸಾರಿ ಕೇಳಿದರೆ ಈ ಚಿತ್ರವನ್ನು. ಹಾಗಾಗಿ ಚೆನ್ನಾಗಿ ಅಭ್ಯಾಸ ಮಾಡಿ ಭಾಗಗಳೆಲ್ಲವನ್ನ ನೀವು ಕಲ್ತ್ಕೊಂಡಿರ್ಬೇಕಾಗತ್ತೆ. ತದನಂತರ ಒಂದು ಆಮ್ಲವು ಲೋಹದ ಕಾರ್ಬೊನೇಟ್ನೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲವನ್ನು ಹೆಸರಿಸಿ. ಅಲ್ಲಿ ಇಂಗಾಲದ ಡೈಆಕ್ಸೈಡ್ ಬಿಡುಗಡೆಯಾಗುತ್ತೆ. ಆ ಅನಿಲವನ್ನು ಸುಣ್ಣದ ತಿಳಿನೀರಿನ ಮೂಲಕ ಹಾಯಿಸಿದಾಗ ಉಂಟಾಗುವ ರಾಸಾಯನಿಕ ಕ್ರಿಯೆಯ ಸಮೀಕರಣ ಬರೀಲಿಕ್ಕೆ ಕೇಳಿದರೆ, ಸೊ ಇದು ರಾಸಾಯನಿಕ ಸಮೀಕರಣದ ಕ್ರಿಯೆ, ಅಭ್ಯಾಸವನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಪ್ರಬಲ ಆಮ್ಲ ಎಂದರೇನು, ಹಲ್ಲಿನ ಸವೆತ ಹೇಗೆ ಉಂಟಾಗ್ತದೆ ವಿವರಿಸಿ, ಇದನ್ನು ಹೇಗೆ ತಡೆಗಟ್ಟಬಹುದು. ಸೊ ಇಲ್ಲಿ ಹೆಚ್ಚು H+ ಅಯಾನುಗಳು ಉತ್ಪತ್ತಿ ಮಾಡುವಂತಹ ಆಮ್ಲಗಳನ್ನು ಪ್ರಬಲ ಆಮ್ಲ ಅಂತ ಹೇಳಿ ಕರಿತೀವಿ. ಹಲ್ಲಿನ ಸವೆತ ಯಾವ ರೀತಿ ಉಂಟಾಗ್ತದೆ ಅಂದರೆ, ನಾವು ಸೇವನೆಯ ನಂತರ ಬಾಯಿಯಲ್ಲಿ ಉಳಿದಂತಹ ಸಕ್ಕರೆ, ಆಹಾರದ ಕಣಗಳ ವಿಘಟನೆಯಿಂದಾಗಿ ಬಾಯಿಯಲ್ಲಿರುವಂತಹ ಬ್ಯಾಕ್ಟೀರಿಯಾಗಳು ಆಮ್ಲಗಳನ್ನು ಉತ್ಪತ್ತಿ ಮಾಡ್ತವೆ. ಇದನ್ನು ತಡೆಗಟ್ಟುವ ವಿಧಾನ ಅಂದರೆ ಆಹಾರ ಸೇವನೆಯ ನಂತರ ಬಾಯನ್ನು ಸ್ವಚ್ಛಗೊಳಿಸಬೇಕು ಮತ್ತು ಹಲ್ಲುಗಳನ್ನು ಸ್ವಚ್ಛಗೊಳಿಸಲು ಸಾಮಾನ್ಯವಾಗಿ ಪ್ರತ್ಯಾಮ್ಲೀಯ ಟೂತ್ಪೇಸ್ಟ್ಗಳನ್ನು ಬಳಸಬೇಕಾಗತ್ತೆ. ನೆಕ್ಸ್ಟು ಜಲೀಯ ಸೋಡಿಯಂ ಕ್ಲೋರೈಡ್ ದ್ರಾವಣದಲ್ಲಿ ಕೆಂಪು ಲಿಟ್ಮಸ್ ಕಾಗದ ಮತ್ತು ನೀಲಿ ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಬಣ್ಣದಲ್ಲಿ ಯಾವುದೇ ಬದಲಾವಣೆ ಆಗೋದಿಲ್ಲ. ಆದರೆ ಅದೇ ದ್ರಾವಣದ ಮೂಲಕ ನೇರ ವಿದ್ಯುತ್ ಹಾಯಿಸಿದ ನಂತರ ಕೆಂಪು ಲಿಟ್ಮಸ್ ನೀರಿಗೆ ಬಣ್ಣ ತಿರುಗುತ್ತದೆ. ಸೊ ಇದಕ್ಕೆ ಕಾರಣವಾಗುವ ಉತ್ಪನ್ನ ಯಾವುದಪ್ಪ ಅಂದರೆ ಸೋಡಿಯಂ ಹೈಡ್ರಾಕ್ಸೈಡ್. ಸೊ ಅಲ್ಲಿ ಈ ಉತ್ಪನ್ನದ ಯಾವುದಾದರೂ ಎರಡು ಉಪಯೋಗಗಳನ್ನು ಕೇಳಿದರೆ, ಲೋಹಗಳ ಜಿಡ್ಡು ನಿವಾರಣೆಗೆ ಮತ್ತು ಸಾಬೂನು ಮತ್ತು ಮಾರ್ಜಕಗಳ ತಯಾರಿಕೆಯಲ್ಲಿ, ಕಾಗದ ತಯಾರಿಕೆಯಲ್ಲಿ ಇವುಗಳನ್ನು ಬಳಸಲಾಗ್ತದೆ. ನೆಕ್ಸ್ಟು ಈ ಕೆಳಗಿನವುಗಳ ಅಣುಸೂತ್ರ ಬರೆದು ಉಪಯೋಗ ಬರಲಿಕ್ಕೆ ಕೇಳಿದರೆ, ಬ್ಲೀಚಿಂಗ್ ಪುಡಿ, plaster of Paris. So bleaching ಪುಡಿ ಇದು CaOCl2, ಅದರ ಉಪಯೋಗಗಳನ್ನು ಬರೀಬೇಕು. ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅದರದ್ದು CaSO4 hemihydrate half H2O. So ಬರೆದು ಅದನ್ನು ಎಲ್ಲೆಲ್ಲಿ ಬಳಸ್ತಾರೆ ಅದರ ಉಪಯೋಗಗಳನ್ನು ನೀವು ಬರೀಬೇಕಾಗುತ್ತೆ ಮಕ್ಕಳ. ವೆರಿ ಇಂಪಾರ್ಟೆಂಟ್ ಕ್ವಶನ್ ಆನ್ಸರ್ಸ್, ಅದನ್ನೇ ಕೇಳ್ತಾರೆ ಅಂತಲ್ಲ, ಬೇರೆಯನ್ನು ಸಹ ಕೇಳ್ಬೋದು. ನೆಕ್ಸ್ಟ್ ತಟಸ್ಥೀಕರಣ ಕ್ರಿಯೆ ಎಂದರೇನು ಮತ್ತು ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ಅಣುಸೂತ್ರವನ್ನು ಹೊಂದಿರುವ ಸಂಯುಕ್ತದ ಸಾಮಾನ್ಯ ಹೆಸರು ಆಬ್ವಿಯಸ್ಲಿ ಅದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಆಗಿರುತ್ತೆ. ನೀವು ಈ ರೀತಿ ಬರೆದ್ರೆ ನಿಮಗೆ ಅಂಕ ಸಿಗುತ್ತೆ. ಸೊ ಹಾಗಾಗಿ ಅಭ್ಯಾಸವನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಇದನ್ನ ಪೂರಕ ಪರೀಕ್ಷೆಯಲ್ಲಿ ಕೇಳಿದರೆ, ಸಾರರಿಕ್ತ ಆಮ್ಲ ಮತ್ತು ದುರ್ಬಲ ಆಮ್ಲಗಳು ಹೇಗೆ ಭಿನ್ನವಾಗಿವೆ, ಆಮ್ಲವನ್ನು ಸಾರರಿಕ್ತಗೊಳಿಸಿದಾಗ ತೆಗೆದುಕೊಳ್ಳಬೇಕಾದ ಮುನ್ನೆಚ್ಚರಿಕೆ ಹೇಗೆ ಏನಿರಬೇಕು. ಸೊ ಈ ರೀತಿ ಇಲ್ಲಿ ನಿಮಗೆ ಕೊಡ್ತಿರೋ ಆನ್ಸರ್ಸ್ ಎಲ್ಲ ಕೀ ಆನ್ಸರ್ಸಲ್ಲಿ ಬೋರ್ಡಿಂದ ಕರೆಕ್ಷನ್ ಮಾಡೋ ಕೀ ಆನ್ಸರ್ಸ್ ಹೇಗಿರುತ್ತೆ ಆ ರೀತಿಯೇ ಅವುಗಳನ್ನೇ ಇಲ್ಲಿ ನಿಮಗೆ ಕಾಪಿ ಮಾಡಿ ಕೊಟ್ಟಿರೋವಂಥದ್ದು ಮಕ್ಕಳು. ಹಾಗಾಗಿ ಇವುಗಳನ್ನು ಹೆಚ್ಚಾಗಿ ಪ್ರಾಕ್ಟೀಸ್ ಮಾಡಿ. ಸೊ ಈ ಪ್ರಶ್ನೆಗಳು ನೀರಿನ ಗಡಸುತನ ನಿವಾರಿಸಲು ಮತ್ತು ಲಾಸ್ಟ್ ಇಯರ್ ಕೇಳಿದ್ರಿ ಈ ಪ್ರಶ್ನೆನ. ಸೊ ಹಾಗಾಗಿ ಅಭ್ಯಾಸ ಮಾಡಿ. ನಾನು ಆಲ್ರೆಡಿ ಒಂದು question paper last year question paper ಹಾಕಿರೋದ್ರಿಂದ ನಾನು ಇವನ್ನ ಎಕ್ಸ್ಪ್ಲೈನ್ ಮಾಡೋಕೆ ಹೋಗ್ತಿಲ್ಲ. ಇವನ್ ಈ ಪ್ರಶ್ನೆಯನ್ನು ಸಹ ಲಾಸ್ಟ್ ಇಯರ್ ಕೇಳಿದರು, ಯಾವುದರಲ್ಲಿ ಹೆಚ್ಚು ಆಮ್ಲೀಯತೆ ಜಾಸ್ತಿ ಇದೆ, ಯಾವುದರಲ್ಲಿ ಪ್ರತ್ಯಾಮ್ಲೀಯ ದ್ರಾವಣಗಳಾಗಿದ್ದಾವೆ. ಸೊ ಹಾಗಾಗಿ ಈಸಿಯಾಗಿ ಬರಿಬೋದು. 7ಕ್ಕಿಂತ ಕಡಿಮೆ ಇರೋವೆಲ್ಲ ಏನಾಗಿರ್ತವೆ? ಆಮ್ಲೀಯಗಳು. 7ಕ್ಕಿಂತ ಮೇಲಿರೋವೆಲ್ಲ ಪ್ರತ್ಯಾಮ್ಲೀಯಗಳು. ಹಾಗಾಗಿ ನೀವು ಈಸಿಯಾಗಿ ಬರಿಬೋದು. ನೆಕ್ಸ್ಟ್ 4 ಅಂಕಕ್ಕೆ ತಟಸ್ಥೀಕರಣ ಕ್ರಿಯೆ ಎಂದರೇನು, ಕ್ಲೋರೋ ಆಲ್ಕಿಲ್ ಪ್ರಕ್ರಿಯೆಯ ಉತ್ಪನ್ನಗಳನ್ನು ಹೆಸರಿಸಿ ಒಂದು ಉಪಯೋಗವನ್ನು ಬರೀರಿ ಕೇಳಿದ್ದಾರೆ. ಸೊ ಹಾಗಾಗಿ ಅದು ಯಾವ ರೀತಿ ಅದ್ರ ಉತ್ಪನ್ನ, ಸೊ ಫಸ್ಟು ತಟಸ್ಥೀಕರಣ ಕ್ರಿಯೆ ಬರಿಬೇಕು, ಆಮೇಲೆ ಕ್ಲೋರೋ ಆಲ್ಕಿಲ್ ಪ್ರಕ್ರಿಯೆ ಉತ್ಪನ್ನಗಳನ್ನು ಬರೆದು ಅದರ ಉಪಯೋಗವನ್ನು ನೀವು ಬರಿಬೇಕಾಗುತ್ತೆ. ನೆಕ್ಸ್ಟ್ ಚಲುವೆ ಪುಡಿಯ ತಯಾರಿಕೆಯನ್ನು ವಿವರಿಸ್ಲಿಕ್ಕೆ ಕೇಳಿದ್ದಾರೆ, ಅದರ ಉಪಯೋಗಗಳನ್ನು ಕೇಳಿದ್ದಾರೆ. ಸೊ ಹಾಗಾಗಿ ಯಾವ ರೀತಿ ತಯಾರಿಸ್ತಾರೆ ಮತ್ತು ಅದರ ಉಪಯೋಗಗಳು, 4 ಉಪಯೋಗಗಳನ್ನು ನೀವು ಅಭ್ಯಾಸ ಮಾಡಬೇಕು. ಮತ್ತು ಸೋಡಿಯಂ ದ್ರಾವಣ ಪ್ರಬಲ ಹೈಡ್ರೋಕ್ಲೋರಿಕ್ ಆಮ್ಲ ಜೊತೆ ಸೇರಿದಾಗ ಏನು ಉಂಟಾಗ್ತದೆ, ಆ ಲವಣದ ಹೆಸರೇನು, ಸೊ ಅದನ್ನು ಯಾವ ಸರಿದೂಗಿಸಿ ನೀವು ಬರೀಬೇಕಾಗುತ್ತೆ. ಸೋಡಿಯಂ ಕ್ಲೋರೈಡ್ ಉತ್ಪತ್ತಿ ಆಗುತ್ತೆ. ಸೊ ಇದನ್ನು ಯಾವುದೇ 5 ಅಂಕದ ಪ್ರಶ್ನೆಗಳನ್ನು ಕೇಳಿಲ್ಲ. ನೆಕ್ಸ್ಟ್ ಲೋಹ ಮತ್ತು ಅಲೋಹಗಳಿಗೆ ಬಂದರೆ ನಿಮಗೆ, ಸೊ ಅದರಲ್ಲಿ MCQ ಪ್ರಶ್ನೆ ಯಾವೆಲ್ಲ ರೀತಿಯ ಪ್ರಶ್ನೆಗಳನ್ನು ಕೇಳಿದ್ದಾರೆ, ಸೊ ಅದನ್ನು ನೀವು ನೋಡ್ಕೊಳ್ತಾ ಹೋಗಿ ಮಕ್ಕಳೇ, ಇಲ್ಲಿ ಗೊತ್ತಾಗುತ್ತೆ ನಿಮಗೆ ಯಾವೆಲ್ಲ ರೀತಿಯ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ಇವೆಲ್ಲ ಎಕ್ಸಾಮಲ್ಲೇ ಕೇಳಿರೋದ್ರಿಂದ ಈ ರೀತಿ ಪ್ರಶ್ನೆಗಳು 2019ರಿಂದ ಇಲ್ಲಿವರೆಗೂ ಎಲ್ಲ ಪ್ರಶ್ನೆ ಪತ್ರಿಕೆಯಲ್ಲಿರೋ ಕ್ವಶನ್ಸ್ಗಳು ನಿಮ್ಮ ಜೊತೆ ರಿವೈಸ್ ಮಾಡೋದ್ರಿಂದ ನಿಮಗೆ ಒಂದು ಐಡಿಯಾ ಸಿಗುತ್ತೆ ಯಾವೆಲ್ಲ ರೀತಿಯ ಪ್ರಶ್ನೆ ನೋಡಬೇಕು, ಪ್ರಾಕ್ಟೀಸ್ ಮಾಡಬೇಕು, ಕಾನ್ಸಂಟ್ರೇಟ್ ಮಾಡಬೇಕು ಅಂತ. ನೀವೊಂದು ನಿಮಿಷ ವೀಡಿಯೋ ನೋಡಿ ಕಮೆಂಟ್ ಮಾಡ್ತೀರಾ, ಮ್ಯಾಮ್ ಇದೇನೋ ಈ ಥರ ಇದೆ, ಹಂಗಿದೆ, ಹೀಗಿದೆ ಅಂತ. ಕಂಪ್ಲೀಟ್ ವಿಡಿಯೋ ನೋಡಿ ನಿಮಗಾಗ ಅರ್ಥ ಆಗುತ್ತೆ ಯಾವ ರೀತಿ ಪ್ರಶ್ನೆಗಳನ್ನು ಕೇಳ್ತಾರೆ. ಉಭಯವರ್ತಿ ಆಕ್ಸೈಡ್ಸ್ ಅಂದ್ರೇನು, ಅದರ ಉದಾಹರಣೆಗಳು ಗೊತ್ತಿರಲಿ. ಕಬ್ಬಿಣದ ಉಂಗುರಕ್ಕೆ ತಾಮ್ರದ ಲೇಪನ ಮಾಡಬೇಕಾಗಿದೆ, ವಿದ್ಯುತ್ ಶಕ್ತಿಯನ್ನು ಉಪಯೋಗಿಸದೆ ಇದನ್ನು ನೀವು ಹೇಗೆ ಮಾಡ್ತೀರಾ, ಅರ್ಥ ಆಗ್ತಾ ಇದೆಯಾ? ಆ ರೀತಿ ಪ್ರಶ್ನೆಗಳನ್ನು ಕೇಳ್ತಾರೆ. ಮತ್ತು ತಾಮ್ರದ ಸಲ್ಫೇಟ್ ದ್ರಾವಣವನ್ನು ಹೊಂದಿರುವ ಒಂದು ಪ್ರಣಾಳಕ್ಕೆ ಕಬ್ಬಿಣದ ಮೊಳೆಯನ್ನು ಹಾಕಲಾಗಿದೆ. ಕಬ್ಬಿಣದ ಮೊಳೆಯು ಕ್ರಮೇಣವಾಗಿ ಕಂದು ಬಣ್ಣಕ್ಕೆ ತಿರುಗ್ತದೆ. ಯಾಕೆ ಕಂದು ಬಣ್ಣಕ್ಕೆ ತಿರುಗ್ತದೆ? ಯಾಕೆಂದ್ರೆ ಅಲ್ಲಿ ತಾಮ್ರದ ಸಲ್ಫೇಟಿಂದ ಸ್ಥಾನಪಲ್ಲಟಗೊಂಡಿರ್ತದೆ. ಹಾಗಾಗಿ ಅದೆಲ್ಲ ಬಂದು ಕಬ್ಬಿಣದ ಮೊಳೆ ಮೇಲೆ ಸಂಗ್ರಹವಾಗಿರ್ತದೆ ತಾಮ್ರ ಬಂದು. ಸೊ ಹಾಗಾಗಿ ಆ ರೀತಿ ಪ್ರಶ್ನೆಗಳು. ಅಯಾನಿಕ ಸಂಯುಕ್ತಗಳು ಹೆಚ್ಚಿನ ಕರಗುವ ಬಿಂದು, ಕುದಿ ಬಿಂದು ಹೊಂದಿರ್ತವೆ. ಯಾಕೆಂತ ಹೇಳಿದ್ರೆ ಅವುಗಳ ಅಣುಗಳ ನಡುವಿನ ಪ್ರಬಲ ಅಯಾನಿಕ್ ಬಂಧವನ್ನು ಒಡೆಯಲು ಅಧಿಕ ಶಕ್ತಿ ಬೇಕಾಗಿರ್ತದೆ. ನೆಕ್ಸ್ಟ್ 2 ಅಂಕಕ್ಕೆ ನೋಡಿ, ಈ ರೀತಿಯ ಪ್ರಶ್ನೆಗಳನ್ನು ನಿಮಗೆ 2 ಅಂಕಕ್ಕೆ ಕೇಳ್ತಾರೆ. ನೆಕ್ಸ್ಟ್ ಲೋಹಗಳ ಭೌತ ಗುಣಗಳನ್ನು ಕೇಳ್ಬೋದು ಅಥವಾ ರಾಸಾಯನಿಕ ಗುಣಗಳನ್ನು ಕೇಳ್ಬೋದು.
ಆಮೇಲೆ ನಿಕ್ಕಲನ್ನು ಗಿಟಾರುಗಳ ತಂತಿಗಳಲ್ಲಿ ಉಪಯೋಗಿಸ್ತಾರೆ, ಯಾಕೆಂದರೆ ಅದರಲ್ಲಿ ತನ್ಯತೆ ಗುಣ ಹೊಂದಿದೆ. ಸೊ ಈ ರೀತಿಯ ಪ್ರಶ್ನೆಗಳನ್ನು ನೀವು ಅಭ್ಯಾಸವನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಅದರಲ್ಲಿ ಚಿತ್ರವನ್ನು ಕೇಳಿದ್ದಾರೆ ಒಂದು ಬಾರಿ. ಸೊ ಹಾಗಾಗಿ ಎರಡು ಆ ಚಿತ್ರ ನೋಡ್ಕೊಳ್ಳಿ. ಅದೇ ರೀತಿ ಈ ಚಿತ್ರವನ್ನು ಸಹ ಲವಣದ ದ್ರಾವಣವಾಹಕತೆ ಪರೀಕ್ಷಿಸೋ ಚಿತ್ರವನ್ನು ಕೇಳಿದ್ದಾರೆ, ಹಾಗಾಗಿ ಅವುಗಳನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಕಾರಣ ಕೊಡಿ. ಲೋಹಗಳನ್ನು ಅಡುಗೆ ಪಾತ್ರೆಗಳ ತಯಾರಿಕೆಯಲ್ಲಿ ಉಪಯೋಗಿಸ್ತಾರೆ. ಸೋಡಿಯಮನ್ನು ಸೀಮೆಎಣ್ಣೆಯಲ್ಲಿ ಯಾಕೆ ಸಂಗ್ರಹಿಸ್ತಾರೆ? ಈ ರೀತಿ ಪ್ರಶ್ನೆಗಳು, ವೈಜ್ಞಾನಿಕ ಕಾರಣ ಕೊಡಿ ಪ್ರಶ್ನೆಗಳನ್ನು ಹೆಚ್ಚು ಬಾರಿ ಕೇಳ್ತಾರೆ. ಸೊ ಇಲ್ಲೂ ಕೇಳಿದ್ದಾರೆ, ಕ್ಯಾಲ್ಸಿಯಂ ಲೋಹ ನೀರಿನೊಂದಿಗೆ ವರ್ತಿಸಿದಾಗ ಬಿಡುಗಡೆ ಆಗುವ ಹೈಡ್ರೋಜನ್ ಅನಿಲ ಹೊತ್ತಿಕೊಳ್ಳೋದಿಲ್ಲ. ಯಾಕೆ ಹೊತ್ಕೊಳ್ಳೋದಿಲ್ಲ? ಯಾಕೆಂದರೆ ಅದು ನೀರಿನೊಂದಿಗೆ ಕ್ಯಾಲ್ಸಿಯಂನ ಪ್ರತಿವರ್ತನೆಯು ತೀವ್ರತೆ ಕಡಿಮೆ, ಬಿಡುಗಡೆಯಾಗುವ ಉಷ್ಣವ ಹೈಡ್ರೋಜನ್ ಅನ್ನು ಹೊತ್ತಿಕೊಳ್ಳಲು ಸಾಕಾಗೋದಿಲ್ಲ. ಹಾಗಾಗಿ ನೆಕ್ಸ್ಟ್ ಲೋಹಗಳ ಯಾವುದಾದರೂ ಭೌತಿಕ ಲಕ್ಷಣಗಳನ್ನು ಕೇಳಿದರೆ ಸೊ ಭೌತ ಗುಣಗಳನ್ನು ಬರಿಬೇಕು. ಮಿಶ್ರ ಲೋಹ ಅಂದ್ರೇನು? ಕಂಚು ಮತ್ತು ಬೆಸಿಗೆ ಲೋಹದಲ್ಲಿರುವಂತಹ ಘಟಕ ಧಾತು ಯಾವುದು? ಸೊ ಈ ರೀತಿ ಪ್ರಶ್ನೆಗಳನ್ನು ನಿಮಗಲ್ಲಿ ಕೇಳ್ತಾರೆ. ಹಾಗಾಗಿ ಇವುಗಳನ್ನು ಅಭ್ಯಾಸವನ್ನು ಮಾಡ್ಕೋಬೇಕು. 3 ಅಂಕಕ್ಕೆ ನಿಮಗಿಲ್ಲಿ ಚಿತ್ರವನ್ನು ಕೇಳ್ತಾರೆ. ಈ ಚಿತ್ರವನ್ನು ತುಂಬ ಬಾರಿ ಕೇಳಿದ್ದಾರೆ ಮಕ್ಕಳ, ಅಭ್ಯಾಸ ಮಾಡ್ಕೊಳ್ಳಿ. ಭಾಗಗಳನ್ನು ಸಹ ಕಲ್ತಿರ್ಬೇಕು. ಈ ಪ್ರಶ್ನೆಯನ್ನು ನೋಡ್ಕೊಳ್ಳಿ. ಸತು, ಕಬ್ಬಿಣ ಮತ್ತು ಮೆಗ್ನೀಷಿಯಂ ಮತ್ತು ತಾಮ್ರದ ಚೂರುಗಳನ್ನು ಪ್ರಣಾಳದಲ್ಲಿ ಇಟ್ಟಿದ್ದಾರೆ. ಪ್ರಣಾಳದ ಒಂದೇ ಪ್ರಮಾಣದ ಫೆರಸ್ ಸಲ್ಫೇಟ್ ದ್ರಾವಣವನ್ನು ಸೇರಿಸಲಾಗಿದೆ. ಯಾವ ಪ್ರಣಾಳದಲ್ಲಿ ರಾಸಾಯನಿಕ ಕ್ರಿಯೆ ನಡೆಯುತ್ತೆ, ಯಾಕೆ, ಮತ್ತೆ ಆ ಸಮೀಕರಣವನ್ನು ನೀವು ಬರಿಬೇಕಾಗತ್ತೆ. ಓಕೆನಾ? ಸೊ ಹಾಗಾಗಿ ಎ ಮತ್ತು ಬಿನಲ್ಲಿ ಸಿನಲ್ಲಿ ಮಾತ್ರ ರಾಸಾಯನಿಕ ಕ್ರಿಯೆ ನಡೀತದೆ. ಯಾಕೆ ಅಂತ ಹೇಳಿದ್ರೆ ಸತು ಮತ್ತು ಮೆಗ್ನೀಷಿಯಂ ಕಬ್ಬಿಣಕ್ಕಿಂತ ಹೆಚ್ಚು ಕ್ರಿಯಾಶೀಲವಾಗಿರ್ತವೆ. ಹಾಗಾಗಿ ಸೊ ಈ ಇಕ್ವೇಶನ್ನ ಬರೆದು ನೀವು ಇದು ಮಾಡಿದ್ರೆ 3 ಅಂಕ ಸಿಗುತ್ತೆ. ನೆಕ್ಸ್ಟ್ ತಣ್ಣೀರಿನೊಡನೆ ಶೀಘ್ರವಾಗಿ ವರ್ತಿಸುವ ಎರಡು ಲೋಹಗಳನ್ನು ಬರೆದು ಅವುಗಳು ತಣ್ಣೀರಿನೊಂದಿಗೆ ವರ್ತಿಸಿದಾಗ ಉಂಟಾಗುವ ಉತ್ಪನ್ನಗಳನ್ನು ಕೇಳಿದ್ದಾರೆ. ಪೊಟ್ಯಾಷಿಯಂ ಮತ್ತು ಸೋಡಿಯಂ, ಯಾಕೆಂದರೆ ಅವು ತುಂಬ ಕ್ರಿಯಾಕಾರಿ ಲೋಹಗಳಾಗಿರ್ತವೆ, ಹಾಗಾಗಿ ಅವು ತಣ್ಣೀರಿನೊಂದಿಗೆ ವರ್ತಿಸ್ತವೆ. ಸೊ ಅಲ್ಲಿ ಉಂಟಾಗುವಂತಹ ಉತ್ಪನ್ನ ಯಾವುದಂದರೆ potassium hydroxide, sodium hydroxide. Next ಅಯಾನಿಕ ಸಂಯುಕ್ತ ಎಂದರೇನು, ಎರಡು ಲಕ್ಷಣಗಳನ್ನು ಬರೀಬೇಕು. ಸೊ ಹಾಗಾಗಿ ಅದನ್ನು ನೋಡ್ಕೊಳ್ಳಿ. ಎಲೆಕ್ಟ್ರಾನಿಕ್ ಚುಕ್ಕಿ ವಿನ್ಯಾಸ ತುಂಬ ಇಂಪಾರ್ಟೆಂಟು ಈ ಪಾಠದಲ್ಲಿ. ನಾನು ತುಂಬ ಬಾರಿ ಹೇಳಿದ್ದೀನಿ ಆ ಪ್ರಶ್ನೆಯನ್ನು ಕಲ್ತ್ಕೊಳ್ಳಿಕ್ಕೆ. ನೆಕ್ಸ್ಟ್ ಕಾರಣ ಕೊಡಿಕೆ ಕೇಳಿದರೆ 4 ಅಂಕದ ಪ್ರಶ್ನೆಗಳಲ್ಲಿ ABC ಅಂತ ಮಾಡಿಕೊಂಡು ಶುದ್ಧ ಕಬ್ಬಿಣಕ್ಕಿಂತ ಕಬ್ಬಿಣದ ಮಿಶ್ರಲೋಹವನ್ನು ಹೆಚ್ಚಾಗಿ ಉಪಯೋಗಿಸ್ತಾರೆ. ತಾಮ್ರವನ್ನು ಗಾಳಿಗೆ ತೆರೆದಿಟ್ಟಾಗ ಕಂದು ಬಣ್ಣಕ್ಕೆ ಬರ್ತದೆ. ಅಲ್ಯೂಮಿನಿಯಂ ಆಕ್ಸೈಡನ್ನು ಉಭಯವರ್ತಿ ಆಕ್ಸೈಡ್ ಅಂತ ಹೇಳಿ ಕರೀತಾರೆ, ಯಾಕೆ? ಸೊ ಈ ರೀತಿ ಕಾರಣ ಕೊಡಿ ಪ್ರಶ್ನೆಗಳನ್ನು ಹೆಚ್ಚಾಗಿ 4 ಅಂಕಕ್ಕೆ ಕೇಳ್ತಾರೆ ಈ ಪಾಠದಿಂದ. ನೆಕ್ಸ್ಟು ಇನ್ನೊಂದು ಕೇಳಿದರೆ ಅಯಾನಿಕ ಸಂಯುಕ್ತಗಳು ಘನಸ್ಥಿತಿಯಲ್ಲಿದ್ದಾಗ ವಿದ್ಯುತ್ ವಾಹಕ ಅವಾಹಕಗಳು, ದ್ರವಿಸಿದ ಸ್ಥಿತಿಯಲ್ಲಿದ್ದಾಗ ಒಳ್ಳೆಯ ವಿದ್ಯುತ್ ವಾಹಕಗಳು, ಯಾಕೆ? ನೆಕ್ಸ್ಟ್ ಬೆಳ್ಳಿಯ ಪಾತ್ರೆಗಳನ್ನು ಗಾಳಿಗೆ ತೆರೆದಿಟ್ಟಾಗ ಕ್ರಮೇಣ ಕಪ್ಪಾಗ್ತವೆ, ತುಂಬ ಬಾರಿ ಈ ಪ್ರಶ್ನೆ ಕೇಳಿದ್ದಾರೆ. ಕಬ್ಬಿಣ ಸಲ್ಫೈಟ್ ದ್ರಾವಣಕ್ಕೆ ತಾಮ್ರವನ್ನು ಸೇರಿಸಿದಾಗ ರಾಸಾಯನಿಕ ಕ್ರಿಯೆ ನಡೆಯುವುದಿಲ್ಲ, ಯಾಕೆಂದರೆ ತಾಮ್ರದ ಕ್ರಿಯಾಶೀಲತೆ ಕಬ್ಬಿಣಕ್ಕಿಂತ ಕಡಿಮೆ ಇರುತ್ತೆ. ನೆಕ್ಸ್ಟ್ ಈ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಹಾಗಾಗಿ ಇಂತಹ ಪ್ರಶ್ನೆಗಳನ್ನು ನೀವು ಹೆಚ್ಚಾಗಿ ಅಭ್ಯಾಸ ಮಾಡಬೇಕು. ಸೊ 5 ಅಂಕಕ್ಕೆ 2022ರಲ್ಲಿ ಕೇಳಿದ್ದಾರೆ. ಸೋಡಿಯಂ ಪರಮಾಣು ಮತ್ತು ಕ್ಲೋರಿನ್ ಪರಮಾಣುಗಳ ನಡುವಿನ ಅಯಾನಿಕ ಬಂಧ ಉಂಟಾಗುವಿಕೆಯನ್ನು ವಿವರಿಸಬೇಕು ಮತ್ತು ಅಯಾನಿಕ ಸಂಯುಕ್ತಗಳ ಯಾವುದಾದರೂ ಸಾಮಾನ್ಯ ಲಕ್ಷಣ ಪಟ್ಟಿ ಮಾಡಲಿಕ್ಕೆ ಹೇಳಿದ್ದಾರೆ. ಸೊ ಇಲ್ಲಿ ಕಂಪ್ಲೀಟಾಗಿ ಆನ್ಸರ್ಸನ್ನು ಕೊಟ್ಟಿದ್ದೀನಿ ಮಕ್ಕಳ, ನೋಡಿಕೊಂಡು ಆನ್ಸರ್ ಯಾವ ರೀತಿ ಬರೆಯೋದು, ಅದರ ಲಕ್ಷಣಗಳು ಯಾವ ರೀತಿ ಬರೆಯೋದು ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟ್ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು. ಸೊ ಈ ಪಾಠದಲ್ಲಿ ಯಾವೆಲ್ಲ ರೀತಿಯ MCQ ಪ್ರಶ್ನೆಗಳನ್ನು ಕೇಳಿದ್ದಾರೆ ನೋಡ್ಕೊಳ್ಳಿ ಮಕ್ಕಳ. ಅದರಲ್ಲಿ ನಿಮಗೆ ಕ್ರಿಯಾ ಗುಂಪುಗಳು ಗೊತ್ತಿರಬೇಕು, ಆಲ್ಕೈಲ್, ಆಲ್ಕೈನ್, ಆಲ್ಕೈನ್ ಅವುಗಳೆಲ್ಲ ಅಣುಸೂತ್ರ, ರಚನಾ ಸೂತ್ರ ಅವುಗಳನ್ನೆಲ್ಲ ಕಲ್ತಿರಿ. ಅದ್ರ ಮೇಲೆ ನಿಮಗೆ ಕ್ವಶನ್ಸನ್ನು MCQನಲ್ಲಿ ಕೇಳೋ ಸಾಧ್ಯತೆಗಳು ಇರ್ತವೆ. ಸಾಮಾನ್ಯ ಅಣುಸೂತ್ರ ಗೊತ್ತಿರಬೇಕು, ಆಲ್ಕೇನ್, ಆಲ್ಕೀನ್, ಆಲ್ಕೈನ್ದು. ಸೊ ಹಾಗಾಗಿ ನೋಡಿ ಇಲ್ಲಿರೋವೆಲ್ಲ ಆ ಥರದ ಪ್ರಶ್ನೆಗಳನ್ನೇ ಹೆಚ್ಚಾಗಿ ನಿಮಗೆ MCQನಲ್ಲಿ ಕೇಳಿರೋ ಅಂಥದ್ದು. ಹಾಗಾಗಿ ಅವುಗಳನ್ನ ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದಂಕಕ್ಕೆ ಬಂದರೆ ಕೋವಲೆಂಟ್ ಬಂಧ ಅಂದರೆ ಏನು, ಆಲ್ಕೈನ್ಗಳ ಮೊದಲ ಸದಸ್ಯ ಯಾರು, ಈಥೈನ್. ಆಲ್ಕೈನ್ದು ಯಾವುದು, ಆಲ್ಕೀನ್ದು ಯಾವುದು, ಆಲ್ಕೇನ್ದು ಯಾವುದು ಗೊತ್ತಿರಬೇಕು ನಿಮಗೆ. ಈಥೀನ್ನ ಅಣುಸೂತ್ರ ಕೇಳಿದ್ದಾರೆ. ನೆಕ್ಸ್ಟ್ ಸೈಕ್ಲೋಎಕ್ಸೆನ್ನ ಸಾಮಾನ್ಯ ಅಣುಸೂತ್ರ ಕೊಟ್ಬಿಟ್ಟು ಮುಂದಿನ ನಾಲ್ಕನೇ ಸದಸ್ಯಂದು ಅಣುಸೂತ್ರ ಅಥವಾ ರಚನಾ ಸೂತ್ರ ಬರೀರಿ ಅಂದಾಗ ಗೊತ್ತಾಗಬೇಕು ನಿಮಗೆ ಏನು ಯಾವುದಿರುತ್ತೆ, ಸೈಕ್ಲೋಹೆಕ್ಸೇನ್ ಇರುತ್ತೆ. ಹೈಡ್ರೋಜನೀಕರಣ ಎಂದ್ರೇನು? ಸೊ ಅದಕ್ಕೆ ಇವು ಮೂರು ಆನ್ಸರ್ಸನ್ನು ಬರಿಬೋದು. ಯಾವ್ದು ಬರೆದ್ರೂ ನಿಮಗೆ ಅಂಕಗಳು, ಈ ಎರಡು ಆನ್ಸರ್ಸ್ನ ಬರಿಬೋದು, ಯಾವ್ದು ಬರೆದ್ರು ನಿಮಗೆ ಅಂಕ ಕೊಟ್ಟೇ ಕೊಡ್ತಾರೆ ಮಕ್ಕಳ. ಗಡಸು ನೀರಿನಲ್ಲಿ ಬಟ್ಟೆಗಳನ್ನು ಸ್ವಚ್ಛಗೊಳಿಸಲು ಮಾರ್ಜಕಗಳನ್ನು ಬಳಸುವುದು ಹೆಚ್ಚು ಸೂಕ್ತ ಏಕೆ? ಯಾಕೆ ಅಂತ ಹೇಳಿದ್ರೆ ಮಾರ್ಜಕಗಳು ಗಡಸು ನೀರಿನಲ್ಲಿ ಮೆಗ್ನೀಷಿಯಂ ಅಯಾನುಗಳೊಂದಿಗೆ ವರ್ತಿಸಿ ಜಲವಿಲೀನಗೊಳ್ಳುವ ಒತ್ತಡಗಳನ್ನು ಉಂಟು ಮಾಡೋದಿಲ್ಲ. ನೆಕ್ಸ್ಟ್ ಎರಡು ಅಂಕಕ್ಕೆ ಬಂದರೆ ರಚನಾ ಸಮಾಂಗಿ ಎಂದರೇನು? ಸಮಾಂಗತೆ ತೋರಿಸುವ ಆಲ್ಕೈನ್ಗಳ ಮೊದಲ ಸದಸ್ಯನನ್ನು ಹೆಸರಿಸಿ. ಪರ್ಯಾಪ್ತ ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ಎಷ್ಟು ನಿರ್ದಿಷ್ಟ ಗುಂಪುಗಳ ಸಾಮಾನ್ಯ ಅಣುಸೂತ್ರವನ್ನು ಕೊಟ್ಟು ಗುಂಪಿನ ಸದಸ್ಯರ ಮೂರನೇ ಸದಸ್ಯನ ರಚನಾ ಸೂತ್ರ ಬರೀಲಿಕ್ಕೆ ಕೇಳಿದರೆ ಅದು ಸೈಕ್ಲೋಪ್ರೋಪೇನ್ ಆಗಿರುತ್ತೆ. ಸೊ ಈ ರೀತಿ ಪ್ರಶ್ನೆಗಳನ್ನು ನೀವು ಅಭ್ಯಾಸ ಮಾಡಿ ಮಕ್ಕಳ. ಹೈಡ್ರೋಕಾರ್ಬನ್ಗಳ ಆದೇಶನ ಕ್ರಿಯೆ ಅಂದ್ರೇನು, ಅದಕ್ಕೊಂದು ಉದಾಹರಣೆ. ಸಾಬೂನನ್ನು ಸ್ವಚ್ಛಗೊಳಿಸುವ ಕ್ರಿಯೆಯನ್ನು ವಿವರಿಸಿ. ಸಂಕಲನ ಕ್ರಿಯೆಯನ್ನು ಸಹ ಉದಾಹರಣೆ ಸಹಾಯದೊಂದಿಗೆ ವಿವರಿಸಿ. ಸೊ ಇದನ್ನು ಕಲ್ತ್ಕೊಳ್ಬೇಕು. ನೆಕ್ಸ್ಟು ಆದೇಶ ಕ್ರಿಯೆ ಗೊತ್ತಿರಬೇಕು, ಸಂಕಲನ ಕ್ರಿಯೆ ಕಲ್ತ್ಕೊಂಡಿರಿ, ಅಣುಸೂತ್ರ ಮತ್ತು ರಚನಾ ಸೂತ್ರ ಬರೆಯೋದನ್ನು ಕಲ್ತ್ಕೊಂಡಿರಿ. ಇದರ PDF ಅನ್ನು ಮಕ್ಕಳು ನಿಮಗೆ ಹಾಕಿರ್ತೀನಿ. ಸೊ ಹಾಗಾಗಿ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಪ್ರತಿಯೊಂದ್ರದ್ದು ನಿಮಗೆ ಅನುರೂಪ ಶ್ರೇಣಿ ಅಂದರೆ ಏನಿರ್ಬೋದು ಅವೆಲ್ಲವನ್ನು, ಐಸೋಬ್ಯೂಟೇನ್ ಯಾವ ರೀತಿ ಬರೆಯೋದು, ಎನ್ ಬ್ಯೂಟೇನ್ ಯಾವ ರೀತಿ ಬರೆಯೋದು ಅವುಗಳನ್ನೆಲ್ಲ ಕಲ್ತ್ಕೊಳ್ಳಿ. ಮೂರು ಅಂಕಕ್ಕೆ ಬಂದರೆ ಹೈಡ್ರೋಕಾರ್ಬನ್ಸ್ ಮತ್ತು ಅಪರ್ಯಾಪ್ತ ಹೈಡ್ರೋಕಾರ್ಬನ್ಸ್ಗಿರುವ ವ್ಯತ್ಯಾಸವನ್ನು ಕೇಳಿದ್ದಾರೆ. ಮತ್ತು ಆಲ್ಕೀನ್ನ ಅಣುಸೂತ್ರ ಕೇಳಿದ್ದಾರೆ. 5 ಪರಮಾಣು ಇರುವ ಆಲ್ಕೀನ್ ಅಂದರೆ ಪೆಂಟೈನ್ ಆಗುತ್ತೆ. ಸೊ ಪೆಂಟೈನ್ದು ಅಣುಸೂತ್ರ ಕೇಳಿದ್ದಾರೆ. ಹಾಗಾಗಿ ಆ ರೀತಿ ಪ್ರಶ್ನೆಗಳನ್ನು ಸೊ ಇಲ್ಲಿ ನೋಡಿ, ಇಲ್ಲಿ ನಿಮಗೆ ಕ್ವಶನ್ಸ್ ಎಲ್ಲ ಡಿಸ್ಪ್ಲೇ ಆಗ್ತಾ ಇದೆಯಲ್ಲ, ಈ ರೀತಿ ಪ್ರಶ್ನೆಗಳನ್ನು ನಿಮಗೆ 3 ಅಥವಾ 4 ಅಂಕಕ್ಕೆ ಕೇಳ್ತಾರೆ ಮಕ್ಕಳ. ಹಾಗಾಗಿ ಚೆನ್ನಾಗಿ ಪ್ರಿಪೇರ್ ಆಗಿ ನೀವು ಒಳ್ಳೆ ಮಾರ್ಕ್ಸನ್ನು ಸೈನ್ಸಿಂದ ಸ್ಕೋರ್ ಮಾಡಬೇಕು. ಟಫ್ ಅಂತ ನೀವು ಹೇಳಕ್ಕೆ ಹೋಗ್ಬೇಡಿ, ಪ್ರಾಕ್ಟೀಸ್ ಮಾಡಿ. PDFನ್ನು ಡೌನ್ಲೋಡ್ ಮಾಡ್ಕೊಳ್ಳಿ ಮಕ್ಕಳ. ಡೌನ್ಲೋಡ್ ಮಾಡಿಕೊಂಡು ಚೆನ್ನಾಗಿ ಓದೋದು ಅಭ್ಯಾಸ ಮಾಡಿ. ಸೇಮ್ ಕ್ವಶನ್ಸು ತುಂಬ ಬಾರಿ ನೋಡಿ ಕೇಳಿದ್ದಾರೆ, ಹಾಗಾಗಿ ರಿಪೀಟ್ ಆಗಿದ್ದಾವೆ. ಹಾಗಾಗಿ ಹೆಚ್ಚು ರಿಪೀಟ್ ಆಗಿರೋ ಪ್ರಶ್ನೆಗಳನ್ನು ನೀವೇನು ಮಾಡಬೇಕು, ಹೆಚ್ಚು ಕಾನ್ಸಂಟ್ರೇಷನನ್ನು ಮಾಡಬೇಕಾಗತ್ತೆ. ಆ್ಯಂಡ್ ನೆಕ್ಸ್ಟ್ ಧಾತುಗಳ ಆವರ್ತನೀಯ ವರ್ಗೀಕರಣ. ಸೊ ಈ ಪಾಠಕ್ಕೆ ಬಂದಾಗ ಇಲ್ಲಿ ನಿಮಗೆ ಹೆಚ್ಚು ಕಾನ್ಸಂಟ್ರೇಷನ್ ಮಾಡಬೇಕಾಗಿರೋದು ಆವರ್ತದಲ್ಲಿ ಮತ್ತು ಗುಂಪಿನಲ್ಲಿ ಬಂದಾಗ ಪರಮಾಣು ಗಾತ್ರ ಏನಾಗುತ್ತೆ, ವಿದ್ಯುತ್ ಋಣೀಯತೆ ಏನಾಗುತ್ತೆ, ಅವುಗಳನ್ನು ಕಲ್ತ್ಕೊಂಡಿರಿ. ನ್ಯೂಲ್ಯಾಂಡ್ ನಿಯಮಗಳನ್ನ ಕಲ್ತ್ಕೊಂಡಿರಿ. ಸೊ ಅವುಗಳ ಮೇಲೇ ಯಾವ ಗುಂಪಿಗೆ ಬರುತ್ತೆ, ಯಾವ ಆವರ್ತಕಕ್ಕೆ ಬರುತ್ತೆ, ಅದನ್ನು ಪ್ರಶ್ನೆಗಳನ್ನು ಹೆಚ್ಚಾಗಿ ಕೇಳ್ತಾರೆ. ಸೊ ನಿಮಗೆ ಇದು ಡಿಸ್ಪ್ಲೇ ಆಗ್ತಿರೋದ್ರಿಂದ ನಿಮಗೆ ಒಂದು ಐಡಿಯಾಸ್ ಗೊತ್ತಾಗ್ತಾ ಇದೆ. ಯಾಕೆಂದರೆ ವಿಡಿಯೋ ತುಂಬ ಉದ್ದ ಆಯಿತು ಅಂದರೆ ನೀವು ಸಹ ಕಾನ್ಸಂಟ್ರೇಷನ್ ಮಾಡಿ ನೋಡಲ್ಲ. ಹಾಗಾಗಿ ನಾನು ಜಸ್ಟ್ ಹಾಗೇ ಸ್ಕ್ರಾಲ್ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ಇದ್ರ PDF ಹಾಕಿರ್ತೀನಿ ಮಕ್ಕಳ. ಸೊ ಹಾಗಾಗಿ PDF ನೋಡಿ ನೀವು ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ. ಸೊ ಈ ಪಾಠದಿಂದಲೂ ತುಂಬ ಕ್ವಶನ್ಸ್ ಕೇಳ್ತಾರೆ ನಿಮಗೆ. ಮೆಂಡಲೀವ್ನ ಆವರ್ತಕ ಕೋಷ್ಟಕದ ಮಿತಿಗಳು ಯಾವ್ಯಾವು, ಮತ್ತು ಪರಮಾಣು ಗಾತ್ರದ ಆಧುನಿಕ ಆವರ್ತಕ ಕೋಷ್ಟಕದಲ್ಲಿ ಗುಂಪು ಮತ್ತು ಆವರ್ತಕಗಳು ಹೇಗೆ ಬದಲಾಗ್ತವೆ, ಮತ್ತು ಒಂದು ಟೇಬಲನ್ನು ಕೊಡ್ತಾರೆ 3 ಅಂಕಕ್ಕೆ ಕೊಟ್ಬಿಟ್ಟು ಯಾವುದರಲ್ಲಿ ಹೆಚ್ಚು ಪರಮಾಣು ಗಾತ್ರ ಹೊಂದಿದೆ, ಕಡಿಮೆ ಯಾವುದಿದೆ, ಮತ್ತು ವಿದ್ಯುತ್ ಋಣೀಯತೆ ಯಾವುದು. ಸೊ ಈ ರೀತಿ ಪ್ರಶ್ನೆಗಳನ್ನೇ ನಿಮಗೆ ಈಗ ಹೆಚ್ಚಾಗಿ ಈ ಪಾಠದಲ್ಲಿ ಕೇಳ್ತಾ ಇರೋದು ಮಕ್ಕಳ. ಹಾಗಾಗಿ ಇವುಗಳಿಗೆ ಹೆಚ್ಚು ಕಾನ್ಸಂಟ್ರೇಷನನ್ನು ನೀವು ಮಾಡಬೇಕು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.